ನಮಸ್ಕಾರಪ್ಪ ದೋಸ್ತ, ನಾನು ನಿಮ್ಮ ಪ್ರೀತಿ ಹುಡುಗ ಭರತ್. ಇವತ್ತು ನಿಮ್ಮನ್ನೆಲ್ಲ ಎಲ್ಲಿ ಕರ್ಕೊಂಡು ಹೊಂಟೇನಪ್ಪ ಅಂದರೆ ಸವದತ್ತಿ ಯಲ್ಲಮ್ಮಗೆ. ಟೈಮ್ ಬಂದು ನಾಲ್ಕು ಹದಿಮೂರು ಆಗೈತಿ. ಮುಂಜ್ ಮುಂಜಾನೆ ನಾನು ನಮ್ಮ ಕಾಕ ಸೇರಿ ಸವದತ್ತಿ ಕಡೆ ಹೊಂಟ್ವಿ. ಬರ್ರಿ ಹೋಗೋಣ. ನೋಡ್ರಿಪ್ಪ ದೋಸ್ತರು, ಅಂತೂ ಇಂತೂ ಹುಬ್ಳಿಗೆ ರೀಚ್ ಆದ್ವಿ. ಟೈಮ್ ಅಂತೂ ಐದೂವರೆ ಆಗಿತ್ತು. ಸ್ವಲ್ಪ ಹೊತ್ತು ನಿಂತ್ಕೊಂಡು ಮತ್ತು ಮುಂದೆ ನಮ್ಮ ಪಯಣವನ್ನು ಮುಂದುವರ್ಸಿದ್ವಿ. ಇಲ್ಲೇ ಸವದತ್ತಿಗೆ ಹೋಗೋ ರೋಡ್ನ್ಯಾಗ ಗಾಡಿ ಸ್ವಲ್ಪ ಸೈಡ್ಗೆ ಹಾಕಿ ಸ್ವಲ್ಪ ಟೀ ಪಾಯಿಂಟ್ ಒಳಗೆ ಟೀ ಕುಡ್ಕೊಂಡು ನಾನು ನಮ್ಮ ಕಾಕ ಮತ್ತೆ ಸವದತ್ತಿ ಕಡೆಗೆ ನಮ್ಮ ಪಯಣವನ್ನು ಬೆಳೆಸಿದ್ವಿ. ನೋಡ್ರಿಪ್ಪ ದೋಸ್ತರೇ, ಫೈನಲಿ ನಾವು ಯಲ್ಲಮ್ಮ ಗುಡ್ಡ ರೀಚ್ ಆದ್ವಿ. ಇಲ್ಲೇನು ಸಮಸ್ಯೆ ಆಗ್ಯದಪ್ಪ ಅಂದ್ರೆ, ನನ್ನ ಕಡೆ ಗಾಡಿ ಇಡು, ನಿನ್ನ ಕಡೆ ಗಾಡಿ ಇಡು. ಯಾಕಪ್ಪ ಅಂದ್ರೆ ಹೂ ನನ್ನ ಕಡೆ ತಗೋ, ನಿನ್ನ ಕಡೆ ತಗೋ. ತಗೊಳ್ಳೋವರೆಗೂ ಬಿಡಲಿಲ್ಲ, ಅಂತೂ ಇಂತೂ ತಗೊಂಡ್ವಿ. ಬರ್ರಿ ಮುಂದೆ. ಬರ್ರಿಪ್ಪ ದೋಸ್ತರ, ಯಲ್ಲಮ್ಮನ ದರ್ಶನ ನಿಮಗೂ ಮಾಡಿಸ್ತೀನಿ, ಹೋಗೋಣ ಬರ್ರಿ.
ಎಲ್ಲ ನಿನ್ನ ಮಾಯೆ ನಮ್ಮೆಲ್ಲರನ್ನು ಕಾಯೇ.
ಅಂತೂ ಇಂತೂ ಟಿಕೆಟ್ ತಗೊಂಡ್ವಿ, ಬರ್ರಿ ಹೋಗೋಣ ಅಂತ ಒಳಗೆ. ಹ್ಞೂ ಖಾಲಿ ಐತಿ.
ಸುತ್ತಮುತ್ತ ಹತ್ತೂರಿಗೆ ಭಾಗ್ಯ ದೇವತೆ, ನೊಂದು ಬೆಂದು ಬಂದೋರಿಗೆ ನ್ಯಾಯ ದೇವತೆ. ಕಚ್ಚೆನ ಎತ್ತಿ ಕಟ್ಟಿ ಹಿಡಿದಾಗ ಕೈಲಿ ಕತ್ತಿ, ಇವಳೇ ಮೃತ್ಯು ದೇವತೆ.
ಫೈನಲಿ ಗರ್ಭಗುಡಿ ಹತ್ರ ಬಂದ್ವಿ. ಬರ್ರಿ ತಾಯಿ ದರ್ಶನ ಮಾಡಿಸ್ತೀನಿ.
ಬದುಕಿಗೆ ಒಂದು ನಂಬಿಕೆ ಬೇಕು, ಆ ನಂಬಿಕೆ ನೀನಾಗಿರಬೇಕು. ಉಸಿರು ನಿಲ್ಲೋವರೆಗೂ ನೀನೇ ನನ್ನ ಜೊತೆಯಾಗಿರಬೇಕು.
ಎಲ್ಲ ನಿನ್ನ ಮಾಯೆ ನಮ್ಮೆಲ್ಲರನ್ನು ಕಾಯೇ.
ಅಂತೂ ಇಂತೂ ತಾಯಿ ದರ್ಶನ ತಗೊಂಡ್ವಿ.
ಕಣ್ಣ ಮುಚ್ಚಿ ಮಡಿಲಾಚೆ ದಾಟಿ ಹೋದೆ ಬೆಳಕನ್ನು ಹಾರಿ ಹೋದ.
ಈಗ ಅಲ್ಲಿದ್ದ ಹೊರಡ್ತೀನಿ. ಓಕೆ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.